ಒಂದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಕನ್ನಡ ರಾಜ್ಯೋತ್ಸವ ಭಾಷಣವನ್ನ ಈ ಒಂದು ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಸಣ್ಣ ಮಕ್ಕಳು ಏನೇ ಮಾತಾಡಿದ್ರು ಕೂಡ ಮುದ್ದಾಗಿರುತ್ತೆ. ಅಂತಹ ಸಣ್ಣ ಮಕ್ಕಳು ಕನ್ನಡ ರಾಜ್ಯೋತ್ಸವ ಕುರಿತು ಸಣ್ಣದಾದಂತಹ ಪುಟ್ಟದಾದಂತಹ ಭಾಷಣ ಮಾಡಿದ್ರಂತೂ ಮತ್ತಷ್ಟು ಸೊಗಸಾಗಿ ಇರುತ್ತೆ. ನೋಡಿ, ಮೊದಲನೇ ಅಂಶ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎರಡು, ನವೆಂಬರ್ ಒಂದು ನವೆಂಬರ್ ಒಂದರಂದು ನಮ್ಮ ಕರ್ನಾಟಕವು ಉದಯವಾದ ದಿನ. ನವೆಂಬರ್ ಒಂದರಂದು ನಮ್ಮ ಕರ್ನಾಟಕವು ಉದಯವಾದ ದಿನ. ಮೂರು, ನಮ್ಮ ನಾಡು ಸಮೃದ್ಧ ಪರಿಸರ, ನದಿಗಳನ್ನು ಹೊಂದಿದೆ. ನೋಡಿ, ನಮ್ಮ ನಾಡು ಸಮೃದ್ಧ ಪರಿಸರ, ನದಿಗಳನ್ನು ಹೊಂದಿದೆ. ನಾಲ್ಕು, ನಾವು ಕನ್ನಡ ಭಾಷೆಯನ್ನ ಪ್ರೀತಿಸೋಣ ಮತ್ತು ಕನ್ನಡ ಭಾಷೆಯನ್ನ ಬೆಳೆಸೋಣ. ಮತ್ತೊಮ್ಮೆ, ನಾವು ಕನ್ನಡ ಭಾಷೆಯನ್ನ ಪ್ರೀತಿಸೋಣ ಮತ್ತು ಕನ್ನಡ ಭಾಷೆಯನ್ನ ಬೆಳೆಸೋಣ. ಐದನೆಯ ಪಾಯಿಂಟ್, ಜಯ ಭಾರತ ಜನನಿಯ ತನುಜಾತೆ ಹಾಡನ್ನು ಹೇಳೋಣ. ಜಯ ಭಾರತ ಜನನಿಯ ತನುಜಾತೆ ಹಾಡನ್ನು ಹೇಳೋಣ. ಜೈ ಕರ್ನಾಟಕ.